Kabbadi kabbadi. ಇವಾಗ ನಾವು kabbadi ನೋಡಕ್ ಹೋಗ್ತಾ ಇದೀವಿ. Welcome to Gowdrumane YouTube channel.
ನಮ್ಮೂರಿಗೆ ಬಂದಿದ್ದೀವಿ ಇವತ್ತು. ನಮ್ಮೂರಲ್ಲಿ kabbadi ಇಡ್ಸಿದೀವಿ. ನಮ್ಮ ಫ್ಯಾಮಿಲಿ ಸೇರ್ಕೊಂಡು ಎಲ್ಲ kabbadi ಇಡ್ಸಿದೀವಿ ಇವತ್ತು ನಾವು. ಇವತ್ತು kabbadi ಆಡ್ತಾವ್ರೆ, ಏನೇನ್ ಮಾಡ್ತಾರೆ ಅಂತ ನಾವು ಇವತ್ತು ವಿಡಿಯೋದಲ್ಲಿ ತೋರಿಸ್ತೀವಿ. ಇವತ್ತು kabbadi ಆಡೋರಿಗೆ ನಾವು ಪಲಾವ್ ಮಾಡ್ತಾ ಇದೀವಿ ಮನೇಲೆಯ. ಇವಾಗ ಬಟಾಣಿ ಎಲ್ಲ ಸುಲಿತಾ ಇದೀವಿ, ಬೆಳ್ಳುಳ್ಳಿ ಎಲ್ಲ ಸೋಸ್ತಾ ಇದೀವಿ, ಮಾಡಕ್ ತೋರಿಸ್ತೀವಿ ನಾವು. ಮಾಡ್ತಾ ಇದ್ದೀವಿ. ಬಟಾಣಿ ಸುಲಿತಾ ಇರೋರು ವಾಣಿ, ಬೆಳ್ಳುಳ್ಳಿ ಸೋಸ್ತಾ ಇರೋರು ಕಾವ್ಯ, ಬೆಳ್ಳುಳ್ಳಿ ಸೋಸ್ತಾ ಇರೋರು ಅರ್ಪಿತು ಅಂತ ಕಾವ್ಯ, ಇವರು ನಮ್ಮ ಶುಂಠಿ ಅಂತ.
ಶಿವಿ. ಈಗ ಮಾಡು.
ಹಸಿರು ಮೆಣಸಿನ್ಕಾಯಿ ಸೋಸ್ತಾವಳೆ ಇವಳೇ. ಪಲಾವ್ ಮಾಡ್ತಾ ಇರೋದು ಇವತ್ತು kabbadi ಆಡೋರ್ಗೆಲ್ಲ.
ಹ್ಮ್.
ಇವರು ನಮ್ಮ ತಮ್ಮ, ಚಿಕ್ಕತಮ್ಮ, ಇವರೇ kabbadi ಆಡ್ತಾ ಇರೋದು.
ಹಿಂಗ್ ಮಾಮ.
ಅಂದ ಮೆಣಸಿನ್ಕಾಯಿ.
ಏನು?
ಇವನು ಉಜ್ವಲ್ ಅಂತ ನಮ್ಮ ಮನೆಗೆ. ಇವನೇ ಟಮಾಟೊ ನೋಡಿ ಹೆಂಗವನೆ ಅಂತ. ಹೋಲ್ಟೆಲ್ಲ ರೆಡಿಯಾಗಿತ್ತೆ. ಇವಾಗ ನಮ್ಮ ಅಣ್ಣ ಪೂಜೆ ಮಾಡ್ತಾವ್ರೆ. ಇನ್ನೊಂದು ಗಂಟೆಯಲ್ಲಿ ಸ್ಟಾರ್ಟ್ ಆಗ್ತೈತಿ kabbadi.
गणनायकाय गणदैवताय गणाध्यक्षाय धीमहि गुणशरीराय।
ಪಲಾವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಿದ್ದೀವಿ, ರೆಡಿ ಮಾಡಿ ಕೇಳ್ತಿದ್ದೀವಿ. ಇನ್ನು ಒಂದು 10 ನಿಮಿಷ ಒಗ್ಗರಣೆಗೆ ಹಾಕ್ತೀವಿ ಎಲ್ಲನೂ. ಅದು ಒಂದು ಸಾಕಿ ಏನು ಬರಲ್ಲ. ಏ, ಎಣ್ಣೆ ಹಾಕ್ರಿ. ನಾವು ಈಗ ಪಲಾವ್ಗೆ ಹಾಕಂತ ಎಣ್ಣೆನೇ ಹಾಕ್ತೀವಿ.
ಮಾತಾಡ್ಸು ಮಾತಾಡ್ಸು
ಈ ಕಡೆ.
ಅಂತ ಇಲ್ಲ, ಆನ್ಸು ಅಂತ ಇಲ್ಲ, ಎಲ್ಲವೂ ಅನ್ಬೇಕು ಒಂದೇ ಸತಿ. ಅನ್ಸು ನೋಡೋಣ. ಅಂತ ಇಲ್ಲ.
ನಾನು ಹೇಳಿದ್ದೀನಿ ಅದೇ.
ಮನೆ ಬಿಟ್ಟನ್ ಬೆಳಿಗ್ಗೆ.
ಕೇಳು ಅಮ್ಮ, ನಾನು ಎಷ್ಟೊತ್ತಿಗೆ ಮನೆ ಬಿಟ್ಟಿದ್ದು.
ಇವಾಗ ನಾವು kabbadi ನೋಡಕ್ ಹೋಗ್ತಾ ಇದೀವಿ. ಬನ್ನಿ ಬನ್ನಿ, ನಾನು ನಿಮಗೆ ಅಲ್ಲಿ ತೋರಿಸ್ತೀನಿ.
ನಮ್ ಟೊಮೆಟೊ ಕುತ್ತನ ನೋಡಿ kabbadi ನೋಡತ್ತ. ನೋಡಕ್ಕೆ ಶ್ರೇಯಸ್ ಪಾಟೀಲರು ಬಂದಾರೆ.
ಅಂತಿಮ ತೀರ್ಮಾನ, ಅಂತಿಮ ತೀರ್ಮಾನ, ಅಂತಿಮ ತೀರ್ಮಾನ, ವಿಷಯ ತೀರ್ಮಾನ, ಅಂತಿಮ ತೀರ್ಮಾನ, ಯಾವುದೇ ವಾಗ್ವಾದ.
ಮಗನು ಆಡ್ದ ಕಬಡ್ಡಿಯ.
ಪಂದ್ಯ ವಿಕಾಸ್ ಫ್ರೆಂಡ್ಸ್ ತಾಲೂಕು.
ಸುಮ್ಮನೆ. ಈ kabbadi ಬೆಳಗ್ಗೆಲ್ಲ ನಡೆಯುತ್ತೆ ನಮ್ಮೂರ್ ಕಡೆ. ಈ kabbadi ಪಂದ್ಯಾವಳಿಲಿ ಹಾಸನಾಂಬ ಟೀಮ್ ಅವ್ರು ಗೆದ್ರು. ಅವ್ರಿಗೆ 15,000 ಫಸ್ಟ್ ಪ್ರೈಸ್ ಇತ್ತು. ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡಿ.
kabbadi ಕಾರ ಬಂದಾನು. Kabbadi kabbadi.